ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಅಚ್ಚರಿಯಲ್ಲಿ ಅವನ ನೋಡಿದ ಚಾರು ಕಣ್ಣು ಬಾಯಿ ಬಿಟ್ಟು ತಬ್ಬಿಬ್ಬಾಗಿ, ಅಸುರ ನೀನ್ ಮಲಗಿಲ್ವಾ, ಆಕ್ಟ್ ಮಾಡ್ತಿದ್ದ, ನೀನ್ ಸಾಮಾನ್ಯದವನಲ್ಲ, ಬಿಡು ನನ್ನ ಎಂದು ಕೊಂಚ ಸಿಹಿಯಾದ ಸಿಟ್ಟು ತೋರಿದ್ಲು. ಮತ್ತಿನ್ನೇನು ವೈಫಿ, ಎಷ್ಟು ಹೊತ್ತು ಕಾದೆ ಗೊತ್ತಾ, ನೀನು ಬರಲೇ ಇಲ್ಲ, ಅದಕ್ಕೆ ಚೂರು ಚಮಕ್ ಕೊಟ್ಟೆ. ಆದರೆ ನೀನೇನು ಕವಯಿತ್ರಿ ಆಗಿದ್ದೆ, ಅದೆಷ್ಟು ಹೊಗಳಿದೆ ನನ್ನ. ನಾನು ಎದುರಿದ್ರೆ ಅಸುರ ಅಸುರ ಅಂತ ಬೈತಾನೆ ಇರ್ತೀಯ, ಆದರೆ ಮಲಗಿದ್ದಾಗೆ ಬ್ಯಾಡ್ ಬಾಯ್ನ ಹೀರೋ ಲೆವೆಲ್ನಲ್ಲಿ ಬಿಲ್ಡಪ್ ಕೊಡ್ತಿದ್ದೆ. ಈಗ ಹೊಗಳು ವೈಫಿ ಎಂದು ಕೇಳಲು, ನಾನೇನು ಬಿಲ್ಡಪ್ ಕೊಡ್ತಿರ್ಲಿಲ್ಲ ಎಂದವಳು ಅವನ ಕತ್ತಿನ ಪಟ್ಟಿ ಎಳೆದು, ಈ ಬ್ಯಾಡ್ ಬಾಯ್ಗೆ ಅಷ್ಟು ಮಾತ್ರ ಬಿಲ್ಡಪ್ ಕೊಡದೆ ಹೇಗಿರ್ಲಿ ಅಸುರ ಎಂದು ಅವನ ಶೈಲಿಯಲ್ಲೇ ಕಣ್ಣು ಹೊಡೆದಿದ್ಲು. ಅವಳ ಹೊಸ ವರ್ಷಿಗೆ ಹುಚ್ಚೆದವ ಅಂದರೆ ಗುಡ್ ಗರ್ಲ್ ಈಗೀಗ ಬ್ಯಾಡ್ ಗರ್ಲ್ ಆಗ್ತಾ ಇದ್ದಾರೆ. ಸೊ ಬ್ಯಾಡ್ ಬಾಯ್ ಏನು ಮಾಡಿದ್ರು ಅದರಲ್ಲಿ ಸ್ಪೆಷಾಲಿಟಿ ಇರುತ್ತೆ ಅಲ್ವಾ ವೈಫಿ ಎಂದ. ಏನೋಪ್ಪ ಎಂದು ಅಣಕಿಸಿ ನಗುತ್ತಿದ್ಲು. ಆ ನಗು ನೋಡ್ತಾ ಮೆತ್ತಗೆ ಮೊಗದ ಬಳಿಗೆ ಬರ್ತಿದ್ದ ಬೀಬಿ ಅವನ ಮುಂದಿನ ನಡೆಯೇನು ಎಂದರಿತವಳು ತಕ್ಷಣ ಅವಳ ತುಟಿ ಮುಚ್ಕೊಂಡ್ಲು. ಇದು ಮೋಸ ವೈಫಿ ಎಂದು ಜಗಳ ಶುರು ಮಾಡ್ದ. ಏನಿಲ್ಲ, ಈಗ ಮಲಗು, ಗುಡ್ ನೈಟ್. ಎಚ್ಚರಿಸಿ ತಪ್ಪು ಮಾಡ್ದೆ ನೀನು ಚಾರು, ನಾಟಿ ಬೀಬಿ ಎಂದು ಎಡಕ್ಕೆ ತಿರುಗಿ ನಕ್ಕಳು. ಆದರೂ ಬಿಡದವ ಅವಳ ಎದುರಿಗೆ ಬಂದ. ಮತ್ತೆ ಬಲಕ್ಕೆ ತಿರುಗಿದವಳನ್ನು ಬಿಡ್ತಿಲ್ಲ ಬೀಬಿ. ಹಾಗೆ ಬೆಡ್ಶೀಟ್ ಹೊತ್ಕೊಂಡ್ಲು. ಆದರೂ ಬಿಡದೆ ಬೆಡ್ಶೀಟ್ ಒಳಗೆ ಸೇರಿ ಮುದ್ದಾದ ಮುತ್ತು ನೀಡಿ ಹಾಗೆ ಅವಳಿಂದ ಪಡೆದಿದ್ದ. ಹಾಗೆಯೇ ಅವಳ ಎಡ ಬೆರಳುಗಳಿಗೆ ತನ್ನ ಬಲಗೈ ಬೆರಳುಗಳು ಬೆಸೆದು ಶೀಲಾ ಜೊತೆ ಇಂದು ಮಾಡಿದ ಅವಾಂತರ ಕುರಿತು ಹೇಳಲು ಶುರು ಮಾಡ್ದ. ಹೆಂಡತಿ ಬಳಿ ಹೇಳದೆ ನಿದ್ರೆ ಹತ್ತಿಲ್ಲ ಅವನಿಗೆ. ಎಲ್ಲವನ್ನು ಕೇಳಿದವಳು, ಅಸುರ ಹಾಗಲಕಾಯಿ ಮೆಣಸಿನ್ಕಾಯಿ ಎಲ್ಲ ಯಾಕೆ ಬೇಕಿತ್ತು, ತುಂಬ ಕಷ್ಟ ಅದೆಲ್ಲ, ಏನಾದರೂ ಆರೋಗ್ಯಕ್ಕೆ ತೊಂದರೆ ಆದರೆ ಎಂದ್ಲು. ಹಾಗಲಕಾಯಿ ಯಾಕೆ ಅಂದರೆ ನಿನ್ನ ನನ್ನ ಮಧ್ಯೆ ತಂದಿಟ್ಟು ನಮ್ಮ ಆ ದಿನನ ಕಹಿ ಮಾಡಿದ್ದಕ್ಕೆ. ಮೆಣಸಿನ್ಕಾಯಿ ಯಾಕೆ ಅಂದರೆ ನಿನ್ನ ಕಣ್ಣಲ್ಲಿ ನೀರು ತರಿಸಿದ್ದಕ್ಕೆ. ಅದು ಜಸ್ಟ್ ಶುರು ಇದೆ ಅವಳಿಗೆ. ಇನ್ನು ನೀನು ನಾಳೆಗೆ ಆಫೀಸಿಗೆ ಬಾ, ಅವಳನ್ನು ಹಿಂಡು ಹೀರೆಕಾಯಿ ಮಾಡ್ತೀನಿ ನೋಡ್ತಿರು ಎಂದವನಿಗೆ ತನ್ನ ಮಡದಿ ಕಣ್ಣಲ್ಲಿ ನೀರಾಕಿಸಿದಳು ಎನ್ನೋ ಕೋಪ ಎತ್ತು ಕಾಣ್ತಿತ್ತು. ಏನ್ ಮಾಡ್ತೀಯ ಅಸುರ ಎಂದ್ಲು. ನೀನ್ ಬಾ ವೈಫಿ, ನಾನು ನೀನು ಆಫೀಸ್ Romance ಮಾಡೋಣ, ಮತ್ತೆ ಇಡೀ ಆಫೀಸ್ ಚಾಕ್ರಿ ಅವಳು ಮಾಡ್ತಾಳೆ ಎಂದು ಮೂಗಲ್ಲಿ ಮಾತಾಡ್ಸಿದ. ನಕ್ಕವಳು ಅವನನ್ನ ಅಪ್ಪಿ, ಇದೆಲ್ಲ ಯಾಕಸುರ, ಬೈದು ಈಚೆ ಹಾಕು ಎಂದ್ಲು. ಮಾನವೀಯತೆಯ ದೃಷ್ಟಿ ಅವಳ್ದು. ಅವಳು ಮಾಡಿರೋದಕ್ಕೆ ತಕ್ಕ ಫಲ ಕೊಟ್ಟೆ ಕಳಿಸೋದು. ತಪ್ಪು ಯಾರು ಮಾಡಿದ್ದು ತಪ್ಪೆ, ಅದರಲ್ಲೂ ನನ್ನ ವೈಫಿ ಕಣ್ಣಲ್ಲಿ ನೀರು ತರಿಸಿದಾಳೆ, ಬಿಡ್ಜಿನ ನೋವೇ ಎಂದ. ಮುಂದೆ ನಿನ್ನಿಂದ ನಾನು ಸಾಕಷ್ಟು ಕಣ್ಣೀರು ಹಾಕಬೇಕು, ಆಗ ಯಾರಿಗೆ ಶಿಕ್ಷೆ ಕೊಡ್ತೀಯ ಅಸುರ? ನನ್ನ ಎಷ್ಟು ಪ್ರೀತಿ ಮಾಡ್ತೀಯ ಅಂತ ನಿಂಗೆ ಹೇಗೆ ಅರ್ಥ ಮಾಡ್ಸೋಕೆ ಸಾಧ್ಯ? ನಾನು ನನ್ನ ಬಿಟ್ಟು ಹೇಗಿರೋಕೆ ಸಾಧ್ಯ ನೀನು ಎಂದ್ಕೊಂಡು ನೋಡ್ತಾ ಇದ್ಲು. ಲೇಟ್ ಆಯಿತು, ಮಲ್ಗು ವೈಫಿ, ಗುಡ್ ನೈಟ್ ಎಂದ. ಹಾಗೆ ಅಪ್ಪಿ ಗುಡ್ ನೈಟ್ ಅಸುರ ಎಂದ್ಲು.
ಮಾರನೇ ದಿವಸ ಅಜ್ಜ ಅಜ್ಜಿ, ಶೈಲಜಾ, ಉಜ್ವಲ, ಜಯಂತ್, ದಿಯಾ, ಶ್ರೀಕಂಠ, ಆಕಾಶ್, ಲಕ್ಕಿ, ಚಾರು, ಚೆಲುವಿ, ಬಸವ ಎಲ್ಲರೂ ರಾಯರ ಗುಡಿಗೆ ಹೋಗಿ ಪತ್ರಿಕೆ ಕೊಟ್ಟು ಪೂಜೆ ಮಾಡಿಸಿ ಹಿಂತಿರುಗಿದ್ರು. ಆದರೆ ಲಕ್ಕಿ ಮತ್ತು ಚಾರು ಮಾತ್ರ ಆಫೀಸಿನತ್ತ ಮುಖ ಮಾಡಿದ್ರು. ಮೊದಲಿಗೆ ಲಕ್ಕಿ ಆಫೀಸಿಗೆ ಬಂದ, ನಂತರ ಚಾರು. ನೋಡಿದವರಿಗೆ ಇಬ್ರು ಬೇರೆ ಬೇರೆಯಾಗಿ ಬಂದಿದ್ದಾರೆ ಎಂದು ತಿಳಿಯುವ ಹಾಗಿತ್ತು ಹಾವಭಾವ. ಲಕ್ಕಿ ಕ್ಯಾಬಿನ್ಗೆ ಬಂದ ಕೂಡಲೇ ಅವನನ್ನ ಮೆಚ್ಚಿಸಲು ಓಡಿ ಬಂದಿದ್ಲು Sheela. Hi Lucky, good morning ಎಂದು ಕೆಂಪು ಬಣ್ಣದ ಟಾಪ್ ಆ್ಯಂಡ್ ಜೀನ್ಸ್ನಲ್ಲಿ ನುಲಿತಿದ್ಲು. Wow Sheela, you look amazing ಎಂದ. Thanks lucky ಎಂದು ನಕ್ಕಳು. ಶೀಲಾ, ಒಂದು ಕಾಫಿ ಪ್ಲೀಸ್ ಎಂದ. ಶ್ಯೂರ್, ನಾನೇ ನನ್ನ ಕೈಯಾರೆ ತಂದುಕೊಡ್ತೀನಿ ಎಂದು ಹೊರಟಳು. ಬೇಡ, ಆ ಅಡುಗೆಯವಳಿದ್ದಾಳಲ್ವ, ಅವಳಿಗೆ ತರೋಕೆ ಹೇಳು ಎಂದ. ಅವಳು ಯಾಕೆ ಲಕ್ಕಿ, ನಾನೇ ಪ್ರೀತಿಯಿಂದ ತರ್ತೀನಿ ಎಂದ್ಲು. ಅವಳ ಕೈಯಿಂದ ಕಾಫಿನ ಒಂದು ಖಾಲಿ ಗ್ಲಾಸ್ ಪಡೆಯೋಕ್ಕೂ ಇಷ್ಟವಿಲ್ಲ ಅವನಿಗೆ. ಆದರೆ ಹೇಗೆ ಹೇಳೋದು? ಏನು ಬೇಡ, ನಿಂಗೆ ಯಾಕೆ ರಿಸ್ಕ್ ಬೇಬಿ, ಅವಳಿಗೆ ಹೇಳು ಬರ್ತಾಳೆ, ಸಂಬಳ ಕೊಡ್ತೀನಿ ನಾನು ಅವಳಿಗೆ ಎಂದು ಲ್ಯಾಪ್ಟಾಪ್ ಕಡೆ ಮುಖ ಮಾಡ್ದ. ಸರಿ ಎಂದು ಹೋದಳು ಶೀಲಾ. ಅರ್ಧ ಗಂಟೆಗೆ ಕಾಫಿ ಜೊತೆ ಬಂದ್ಲು ಚಾರು. ಅವಳನ್ನ ನೋಡಿ ಕಣ್ಣು ಹೊಡೆದ. ಅವಳಂತೂ ಕಣ್ಣಲ್ಲಿ ಶೀಲಾ ಇದ್ದಾಳೆ ಎಂದು ಸನ್ನೆ ಮಾಡಿದ್ಲು. ಇನ್ನೇನು ಲಕ್ಕಿ ಕ್ಯಾಬಿನ್ ಒಳಗಡೆ ನಾಲ್ಕನೇ ಹೆಜ್ಜೆ ಇಡಬೇಕು, ಕೊಡು ನಾನು ಕೊಡ್ತೀನಿ ಎಂದು ಲಕ್ಕಿ ಟೇಬಲ್ ತನಕವೂ ಹೋಗಲು ಬಿಡಲಿಲ್ಲ ಆ ರಾಕ್ಷಸಿ. ಕಪ್ಪನ್ನು ತಾನೇ ಪಡೆದು ಲಕ್ಕಿ ಬಳಿ ಬಂದು ಪ್ಲೀಸ್ ಲಕ್ಕಿ ಎಂದು ನುಲಿಯುತ್ತಾ ಕೊಡಬೇಕು. ಚಾರುಗೆ ಕೋಪ ಶುರುವಾಗಿತ್ತು. ಕಣ್ಣಲ್ಲಿ ಅವನಿಗೆ ಬೇಸರ ತಿಳಿಸಿದ್ಲು. ಓ ಸ್ವೀಟ್ ಆಫ್ you ಎಂದು ಬೇಕೆಂದೇ ಕಾಫಿ ಅವಳ ಕಡೆಗೆ ಊಡುವ ಹಾಗೆ ಕೈ ಮೇಲೆತ್ತಿದ್ದ. ಅರ್ಧ ಕಾಫಿ ಅವಳ ಡ್ರೆಸ್ ಮೇಲೆ, ಇನ್ನರ್ಧ ನೆಲದ ಮೇಲೆ. ಕಾಫಿ ಬಿಸಿ ಇತ್ತು. ಅವಳ ಬಟ್ಟೆ ಇಲ್ಲ ಅಂದಿದ್ರೆ ಮೈ ಸುಟ್ಟು ಹೋಗ್ತಿತ್ತು. ಅದರ ಕಾವು ತಾಗುತ್ತಲೇ ಕಪ್ ಸಮೇತ ಓಡಿಸಿ ಮಮ್ಮಿ ಎಂದು ಬಿಟ್ಟಿದ್ಲು ಶೀಲಾ. ಇದೆಲ್ಲ ಗಂಡ ಹೆಂಡತಿಯ ಪ್ರೀ ಪ್ಲಾನ್. ಹಾಗಾಗಿ ಚಾರು ಹೆಚ್ಚು ಬಿಸಿ ಕಾಫಿ ತಂದಿಲ್ಲ. ಅವಳು ಅಲ್ಲೂ ಮಾನವೀಯತೆ ತೋರಿದ್ಲು. ಓ ಬೇಬಿ, ನಿಂಗೆ ಏನೂ ಆಗಿಲ್ಲ ತಾನೆ ಎಂದು ವಿಚಾರಿಸುವ ನಾಟಕ ಶುರು ಮಾಡ್ದ. It's okay baby ಎಂದ್ಲು. ಆದರೆ ಒಳಗೆ ಎಲ್ಲೋ ಏನೋ ಸುಟ್ಟಿದ್ರೂ ಸುಟ್ಟಿರಬಹುದು ಎನ್ನುವಂತಿತ್ತು ಅವಳ ಮುಖದ ಭಾವನೆ. ಒಳಗೊಳಗೆ ನಕ್ಕವ ಹಾಗೆ ಚಾರು ಕಡೆ ನೋಡಿ, ಏನೇ ಬೇಕು ಅಂತ ಸುಡೋ ಕಾಫಿನ ತಂದಿದ್ಯಾ ಕಿರಾತಕಿ, ಪಾಪ ನನ್ನ ಪಿಎಗೆ ಏನಾದರೂ ಆದರೆ ಯಾರೇ ಗತಿ ಎಂದು ಗದರಿದ. ಕಾಫಿನ ಬಿಸಿ ತರದೆ ಇನ್ನೇನು ತಣ್ಣಗೆ ತರೋಕ್ಕಾಗತ್ತಾ? ತಣ್ಣಗಿರೋದು ಬೇಕಿದ್ರೆ ಕೋಲ್ಡ್ ಕಾಫಿ ಅಂತ ಹೇಳಬೇಕಿತ್ತು. ಇಷ್ಟಕ್ಕೂ ಬೀಳ್ಸಿದ್ದು ನಾನಲ್ಲ, ನೀನು. ಗಮನ ಎಲ್ಲೆಲ್ಲೋ ಇದ್ರೆ ಇನ್ನೇನಾಗತ್ತೆ ಎಂದು ಜವಾಬು ಕೊಡುವಂತೆಯೇ ನಟಿಸಿದ್ಲು ಚಾರು. ಚಾರು ಮೇಲೆ ಕೋಪ ತೋರುವ ಹಾಗೆ ಹಲ್ಲು ಕಚ್ಚಿದವ ಅಲ್ಲಿ ಇದ್ದ ಶೀಲಾಳ ರೆತ್ತೆಯನ್ನು ಗಟ್ಟಿಯಾಗಿ ಹಿಡಿದು ಪಕ್ಕಕ್ಕೆಳೆದು ಚಾರು ಬಳಿ ಬಂದ. ಅವನ ಉಡದ ಹಿಡಿತಕ್ಕೆ ಶೀಲಾ ಕೈ ಕೆಂಪಾಗಿ ನೋವು ಎಂದಿತ್ತು. ಅವನದ ಕಬ್ಬಿಣದ ಹಿಡಿತ. ಹೂವಾಗುವುದು ತನ್ನ ಹೆಂಡತಿಗಷ್ಟೇ ಅಂತ ಗೊತ್ತಿಲ್ಲ ಅವಳಿಗೆ.
ಏನೇ ಅಲ್ಲಿದ್ದಾಗ ಜವಾಬ್ ಕೊಡೋದು, ಈಗ ಕೊಡೆ ಜವಾಬ್, ಈಗ ಕೊಡು, ಹತ್ರ ಇದ್ದೀನಿ, ಬಾಯ್ ಬಿದ್ದೋಯ್ತಾ ಎಂದು ಇನ್ನಷ್ಟು ಹತ್ರ ಸಾಗುತ್ತಾ ತುಟಿಯಲ್ಲಿ ಮುತ್ತಿಡುವ ಹಾಗೆ ಸನ್ನೆ ಕೂಡ ಮಾಡಿದ್ದ. ಅವನ ಮುಖ ಚಾರು ಕಡೆಗಿತ್ತು, ಬೆನ್ನು ಶೀಲಾ ಕಡೆಗಿತ್ತಲ್ವಾ, ಅದಕ್ಕೆ ಅವನ ನಾಟಿ ನಾಟಕಕ್ಕೆ ಚಾರು ಒಮ್ಮೆ ತಬ್ಬಿಬ್ಬಾಗಿ ನೆಲ ನೋಡಿ ನಿಂತಾಗ, ಮಾತಾಡು, ಯಾವ ಲೋಕದಲ್ಲಿ ಬ್ರೇಕ್ ಡ್ಯಾನ್ಸ್ ಮಾಡ್ತಾ ಇದ್ಯಾ ಎಂದ. ಏನು ಭಯ ಅನ್ಕೊಂಡ್ಯಾ? ನನಗೇನು ಭಯ ಇಲ್ಲ, ಮಾಡಿದ್ದು ತಪ್ಪು, ನೀನು ನಾನಲ್ಲ, ಈಗಲೂ ಅದನ್ನೇ ಹೇಳ್ತೀನಿ, ಏನಿವಾಗ ಎಂದಳು ಹುಬ್ಬು ಹಾರಿಸಿ. ಓ ಹೌದಾ, ಸರಿ ಹೋಗು, ಅಲ್ಲಿ ಕ್ಲೀನ್ ಮಾಡಿ ಕಪ್ ಎತ್ಕೊಂಡು ಹೋಗ್ತಾ ಇರು, ನನಗೆ ನಿನ್ನ ಮುಖ ನೋಡೋಕೆ ಆಗಲ್ಲ, ಬೆಳಿಗ್ಗೆ ತಿಂದಿರೋದೆಲ್ಲ ಈಚೆ ಬರುತ್ತೆ, ಅಷ್ಟು ಕೆಟ್ಟದಾಗಿದ್ಯಾ ಎಂದ. ಅವನ ಮಾತಿಗೆ ನೋಟ ಕಿರಿದು ಮಾಡಿ, ಹೌದಾ, ಮತ್ತ್ಯಾಕೆ ನೋಡ್ತಿದ್ಯಾ, ಹೋಗಿ ಅಲ್ಲಿರೋ ನಿನ್ನ ಪಿ ಎನೇ ನೋಡು, ಅಕಸ್ಮಾತ್ ನೀನೇನಾದ್ರೂ ಕಕ್ಕಿದ್ರೆ ಅವಳೇ ಕ್ಲೀನ್ ಮಾಡ್ತಾಳೆ ಎಂದ್ಲು. ನೋಡ್ತೀನಿ, ಅವಳನ್ನೇ ನೋಡ್ತೀನಿ, ಅವಳನ್ನ ಏನು ಅನ್ಕೊಂಡಿದ್ಯಾ, ಅವಳ ಕಣ್ಣು ಬಿಟ್ಟು ಗುಡ್ ಮಾರ್ನಿಂಗ್ ಎಂದಾಗಲೇ ಸೂರ್ಯ ಅವತ್ತು ಬಾನಿಗೆ ರಜೆ ಹಾಕೋದು, ಅವಳ ಮೂಗನ್ನ ನೋಡಿನೇ ಎಫೆಲ್ ಟವರ್ ಕಟ್ಟಿರೋದು, ಅವಳ ನಗು ನೋಡಿನ ಚಂದ್ರ ಇದುವರೆಗೂ ಬೆಳಿಗ್ಗೆ ಬರೋ ಧೈರ್ಯ ಮಾಡಿಲ್ಲ, ಗೊತ್ತೇನೆ ನಿಂಗೆ, ಅವಳ ಅಂದವನ್ನ ಎಷ್ಟು ಹೊಗಳಿದ್ರು ಕಡಿಮೆ ಕಣೆ ಎಂದು ಲಕ್ಕಿ ಶೀಲಾ ಅಂದವನ್ನು ಹೊಗಳುವಾಗ ಶೀಲಾಗೆ ಇದು ಹೊಗಳಿಕೆಯೋ ತೆಗಳಿಕೆಯೋ ಅರಿಯದಂತಾಯ್ತು. ಆಯ್ತು, ಅದೇ ಟವರ್ ಜೊತೆ ನೆಟ್ವರ್ಕ್ ಇಟ್ಕೋ, ಇವತ್ತಿಗೆ ನನ್ನ ನಿನ್ನ ಕನೆಕ್ಷನ್ ಬಂದ್, ಇನ್ಯಾವುದೂ ಈ ಸರ್ವಿಸ್ ಸಿಗಲ್ಲ, ಅಲ್ಲಿರೋ ಕಾಫಿನ ನೀನೇ ಕ್ಲೀನ್ ಮಾಡ್ಕೊ ಎಂದಳು ಮೂತಿ ಊದಿಸಿ. ನಾನ್ಯಾಕೆ ಮಾಡಬೇಕು, ನಾನ್ ಯಾಕೆ ಮಾಡಬೇಕು, ನನಗಾಗಿ ನನ್ನ ಪಿ ಎ ನನ್ನ ಸ್ವೀಟ್ ಶೀಲಾ ಮಾಡ್ತಾಳೆ ಎಂದು ಶೀಲಾ ಕಡೆ ನೋಡಲು ನಾನ್ ಕ್ಲೀನ್ ಮಾಡಬೇಕಾ ಎಂದು ಗಾಬರಿಯಾದ್ಲು. ಓ ಹೌದಾ, ನಿನ್ಗಾಗಿ ನಿನ್ನ ಶೀಲಾ ಕ್ಲೀನ್ ಬೇರೆ ಮಾಡ್ತಾಳಾ ಎಂದು ಅಸಡ್ಡೆ ತೋರಿದ್ಲು ಚಾರು. ಶೀಲಾ ಬಳಿ ಬಂದವ, ಶೀಲಾ ನನಗಾಗಿ ನೀನು ಇದನ್ನು ಕ್ಲೀನ್ ಮಾಡೋದಿಲ್ವಾ? ಅವಳ ಮುಂದೆ ನನ್ನ ತಲೆ ತಗ್ಸೋ ಹಾಗೆ ಮಾಡ್ತೀಯಾ? What baby, don't you like me ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಲು, I like you so much Lucky, ನನಗೆ ನಿಂಗಿಂತ ಏನೂ ಹೆಚ್ಚಿಲ್ಲ, ನಾನು ಕ್ಲೀನ್ ಮಾಡ್ತೀನಿ, I will do it ಎಂದು ನೆಲದ ಮೇಲಿದ್ದ ಕಪ್ ಎತ್ತಿಡುತ್ತಾ ಕ್ಲೀನ್ ಮಾಡುವುದರಲ್ಲಿ ತೊಡಗಿದ್ಲು. ಒಳಗೊಳಗೆ ನಗು ಅವನಿಗೆ, ಮಾಡೇ ಮಾಡು, ಇದೇ ನಿನಗೆ ಸರಿಯಾದ ಕೆಲಸ ಅಂದ್ಕೊಂಡು, ಬಾರೆ ಏನು ನೋಡ್ತಿದ್ಯಾ, ಇನ್ನೊಂದು ಕಪ್ ಕಾಫಿ ಬೇಕು ನನಗೆ, ಮಾಡ್ಕೊಂಡು ಬಾ ಎಂದು ಗದರುತ್ತಾ ಚಾರು ಕೈ ಹಿಡ್ಕೊಂಡು ಹೊರಗಡೆ ಹೋಗ್ತಾ ಶೀಲಾ ಕಡೆ ನೋಡಿ, ಸ್ವೀಟ್ ಹಾರ್ಟ್ ಎ ಸಿ ಹಾಕು, ಆರಾಮಾಗಿ ಮಾಡು, I really like you ಎಂದು ಫ್ಲೈಯಿಂಗ್ ಕಿಸ್ ಎಸೆದು ಬಾಗಿಲು ಮುಚ್ಕೊಂಡು ಹೋದ. ಆ ಕಿಸ್ಗೆ ನಕ್ಕಿ ಅವನು ಹೋದ್ಮೇಲೆ, ನೀನು ಒಂದ್ಸತಿ ನನ್ನವನಾಗು, ಆಮೇಲೆ ಆಫೀಸ್ಗೆ ನಾನು ಮಿಸ್ಸಸ್ ಬೇಬಿ ಆಗ್ತೀನಿ ಎಂದ್ಕೊಂಡು ಕೆಲಸ ಮಾಡ್ತಿದ್ಲು. ಹೊರಗಡೆ ಬಂದವರು ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕರು. ಹಾಗೆ ಕೋಪಗೊಳ್ಳೋ ಚಾರು, ಸ್ವೀಟ್ ಹಾರ್ಟಾ, ಬೇಬಿನಾ, ಲೈಕ್ you ಬೇರೆನಾ ಎಂದು ಹುಬ್ಬಾರಿಸಿ ನೋಟ ಕಿರಿದು ಮಾಡಿ ಕೇಳಲು ಹಾ ಎಂದ. ಹಾಗೆ ಸಿಟ್ಟಿನ ಮುಖದಲ್ಲಿ ಲಿಫ್ಟ್ ಒಳಗಡೆ ಬಂದಳು. ತಾನೂ ಒಳಗಡೆ ಜೊತೆ ಬಂದವ, ಮೇಡಮ್ ಅವರಿಗೆ ಜಲಸ್ ಅನ್ಸುತ್ತೆ ಎಂದ. ಸುಮ್ನಿದ್ಲು. ಇನ್ನಷ್ಟು ಹತ್ರ ಬಂದವ, ಎಲ್ಲೋ ಸುಟ್ಟಿರೋ ವಾಸನೆ ಬರ್ತಿದೆ ಎಂದು ಮೂಸುವ ಹಾಗೆ ನಟಿಸಲು, ಹಾ ಜಲಸೆ, ನನ್ನ ಸುರ ನನ್ನ ಬಿಟ್ಟು ಬೇರೆಯವರನ್ನ ಸ್ವೀಟ್ ಹಾರ್ಟ್ ಬೇಬಿ ಅಂದ್ರೆ ಜಲಸೆ ಎಂದ್ಲು. ಹಾಗೆ ನಡು ಬಳಸಿ ತನ್ನೆಡೆಗೆ ಎಳೆದುಕೊಂಡವ, ಸ್ವೀಟ್ ಹಾರ್ಟ್, ಬೇಬಿ ಎಲ್ಲ ಫ್ಲರ್ಟ್ ಮಾಡೋಕೆ ಪ್ರಬಲ. ಅವೆಲ್ಲ ಯಾರಿಗೆ ಬೇಕಾದರೂ ಅಪ್ಲೈ ಆಗತ್ತೆ. ಆ ರೀತಿ ಕರೆಯೋದ್ರಲ್ಲಿ ಏನಿದೆ ಮಜಾ? ವೈಫಿ ಅಂತ ಕರೀತಾ ನಿನ್ನಿಂದ ವೈಫೈ ಥರ ಸುತ್ತೋದ್ರಲ್ಲಿದೆ ಮಜಾ ಎಂದ ಅವಳ ಗಲ್ಲ ಹಿಡಿದು. ಅದಕ್ಕೆ ಇರೋ ಬರೋ ನಿನಗೆ ಕನೆಕ್ಟ್ ಆಗೋದು ಎಂದಳು ಮೂತಿ ತಿರುವಿ. ಇದು ಪಬ್ಲಿಕ್ ವೈಫೈ ಅಲ್ಲ ವೈಫಿ, ಪ್ರೈವೇಟ್ ವೈಫೈ. ಈ ವೈಫೈಗೆ ನೀನೊಬ್ಳೆ ಕನೆಕ್ಟ್ ಆಗೋಕೆ ಸಾಧ್ಯ. ಇದು ಹಸ್ರುನ ವೈಫಿಗಷ್ಟೇ ಸೀಮಿತ, ಮತ್ತು ನಿನ್ಗಷ್ಟೇ twenty four bar seven service ಫ್ರೀಯಾಗಿ ಸಿಗುತ್ತೆ ಎನ್ನುತ್ತಾ ಕೆನ್ನೆಗೆ ಮುತ್ತಿಟ್ಟ. ಓ ಹೌದಾ, ಮತ್ತೆ ಪಾಸ್ವರ್ಡ್ ಎಂದ್ಲು. ಮಿಸಸ್ ಬಿವಿ ಎಂದ ನಕ್ಕಳು. ಮತ್ತೊಂದು ಕೆನ್ನೆಗೆ ಮುತ್ತಿಟ್ಟವ, ಪೇಮೆಂಟ್ ಮಾತ್ರ ಸರಿಯಾಗಿ ಮಾಡಬೇಕು, ಇಲ್ಲ ಕನೆಕ್ಷನ್ ಕಟ್ ಎಂದ ಕೆನ್ನೆ ಮೇಲೆ ಬೆರಳಾಡಿಸುತ್ತಾ. ನಾನು ಪೇಮೆಂಟ್ ಮಾಡಲ್ಲ ಅಂದರೆ ಎಂದು ಹುಬ್ಬು ಹಾರಿಸಿ ಕೇಳಿದ್ಲು. ನಾವೇ ಸೆಲ್ಫ್ ಪೇಮೆಂಟ್ ತಗೊಂಡು ಸರ್ವಿಸ್ ಕೊಡ್ತಾ ಇರ್ತೀವಿ ಹೀಗೆ ಎಂದು ತುಟಿಗೂ ಮುತ್ತಿಡಬೇಕು. ಲಿಫ್ಟ್ ಡೋರ್ ತೆರೆಯಿತು. ಹಾಗೆ ದೂರ ತಳ್ಳಿ ಓಡಿದ್ಲು. ವೈವಿ ಎಂದವ ಅವಳನ್ನ ಹಿಂಬಾಲಿಸಿದ. ಇವರು ಪ್ರಣಯ ಪಕ್ಷಿಗಳಂತೆ ಆಟವಾಡ್ತಿದ್ರೆ ಅಲ್ಲಿ ತಾನು ಮಾಡಿದ ಕರ್ಮಕ್ಕೆ ತಾನೇ ಸಿಕ್ಕಿ ಸ್ವಚ್ಛ ಮಾಡ್ತಿದ್ಲು ಶೀಲಾ ಅಂತ ಮಾತ್ರ ಅಂದ್ಕೊಳ್ಬೇಡಿ. ಯಾರನ್ನೋ ಕರೆಸಿ ಕ್ಲೀನ್ ಮಾಡಲು ಹೇಳಿ ತನ್ನ ಬಟ್ಟೆ ಬದಲಿಸಲು ಹೋಗಿದ್ಲು. ನಿನ್ನೆ ಬಾಯಿಗೆ ಕಷ್ಟ, ಇವತ್ತು ಮೈ ಕೈಗೆ ಕಷ್ಟ. ಈ ಲಕ್ಕಿ ಅವತ್ತು I like you ಹೇಳಿದ ಹಾಗೆ I love you ಅಂತ ಯಾವಾಗ ಹೇಳ್ತಾನಪ್ಪ ಎಂದ್ಕೊಂಡು ಏನಾದರೂ ಆಗಲಿ I want to marry you Lucky ಎಂದ್ಕೊಂಡ್ಲು. ಅದು ಅಸಾಧ್ಯದ ಮಾತು. ಮುಂದುವರಿಯುತ್ತೆ ಮುಂದಿನ ಸಂಚಿಕೆಯಲ್ಲಿ. ಮೊದಲು ನಿಶ್ಚಿತಾರ್ಥ, ಆಮೇಲೆ ಚಪ್ಪರದ ಪೂಜೆ, ಅರ್ಶಿನ, ಮೆಹಂದಿ, ಬಳೆ ಶಾಸ್ತ್ರ, ಮುಹೂರ್ತ, ಸಪ್ತಪದಿ ತುಳಿಯೋದು, ಅರುಂಧತಿ ನಕ್ಷತ್ರ ನೋಡೋದು, ಓಕ್ಲಿ ಆಟ, ಆಮೇಲೆ ಮೊದಲನೇ ರಾತ್ರಿ ಎಂದು ನಕ್ಕಳು. ಹಾಗಾದರೆ ನಾವು ಕೊನೆಯಿಂದ ಬರೋಣ ಶೀಲಾ. ಮೊದಲು ಫಸ್ಟ್ ನೈಟ್, ಆಮೇಲೆ ಮಿಕ್ಕಿದ್ದು. What you say, we are special right ಎಂದು ಹತ್ರ ಬಂದ. ಗಾಬರಿಯಲ್ಲಿ ನಿಂತ್ಲು. ಚಲೋ ಎಂದು ಬಾಗ್ಲು ಹಾಕಿದ. ಕತೆ ಬಗ್ಗೆ, ಸಂಚಿಕೆ ಬಗ್ಗೆ, ಪಾತ್ರಗಳ ಬಗ್ಗೆ ಹೇಳೋದು ಮರಿಬೇಡಿ. ಶೀಲಾಗೆ ಲಕ್ಕಿ ಕೊಡ್ತಿರೋ ಟಾರ್ಚರ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.